Hello, welcome back to Siri YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿದು ವಿಡಿಯೋದಲ್ಲಿ ಉಂಟಲ್ಲ, ನಾನು ನಮ್ಮ ಮಕ್ಕಳದ್ದು weightgain ಆಗಲಿಕ್ಕೆ ಮತ್ತು ಅವರಿಗೆ ಕ್ಯಾಲ್ಶಿಯಂ, ಐರನ್ ಎಲ್ಲ ಸಪ್ಲಿಮೆಂಟ್ ಒಂದೇ ಥರ ಸಿಗ್ಲಿಕ್ಕಿರೋ ಒಂದು ಫುಡ್ಡನ್ನು, ಒಂದು ಅದ್ಭುತ ಫುಡ್ಡನ್ನು ನಿಮಗೆ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇದು ತುಂಬ ಯೂಸ್ ಆಯ್ತಾ, ನನಗೆ ತುಂಬ ಯೂಸ್ ಆದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಇದು ರಾಗಿ ಉಂಟಲ್ಲ, ಅದನ್ನ ಮೊಳಕೆ ಬರಿಸಿ ಮಾಡುದು. ಈ ತರ ನಾವು ಮೊಳಕೆ ಬರಿಸಿದ್ರೆ ಮಕ್ಕಳಿಗೆ ಸಿಗುದಕ್ಕಿಂತ ಡಬಲ್ ಪೋಷಕಾಂಶ ಸಿಗ್ತದೆ, ನಾರ್ಮಲ್ ಆಗಿ ಸಿಗುದಕ್ಕಿಂತ. ಬೇಗ ವಿಡಿಯೋ ಸ್ಟಾರ್ಟ್ ಮಾಡುವ. ಇದಕ್ಕೆ ನಾನು ಈ ತರದ್ದು ನಮ್ದು ಅರ್ಧ ಸೇರು ಲೆಕ್ಕ ಇದು. ಇದರಲ್ಲಿ ಒಂದು ತಗೊಳ್ತೇನೆ, ಅಂದ್ರೆ ಅರ್ಧ ಕಿಲೋ ರಾಗಿಯಷ್ಟು ನಾನು ತಗೊಂಡಿದ್ದೇನೆ ಮೊಳಕೆ ಬರಿಸ್ಲಿಕ್ಕೆ. ಇವಾಗ ನಿಮ್ಗೆ ರಾಗಿಯಲ್ಲಿ ಗೊತ್ತಿರ್ಬೋದು, ಸಾಧಾರಣವಾಗಿ ಜಾಸ್ತಿ ಕಲ್ಲಿರ್ತದೆ ರಾಗಿಯಲ್ಲಿ. ಹೀಗೆ ನಾವು ಚಂದ ವಾಶ್ ಮಾಡ್ಕೊಳ್ಬೇಕು. ಚಂದ ವಾಶ್ ಮಾಡ್ಕೊಂಡು ಅದರ ಕಲ್ಲನ್ನೆಲ್ಲ ತಗೊಂಡು ನಂತರ ನೆನೆಸಿ ಹಾಕ್ಬೇಕು. ಒಂದು ದಿನ ಫುಲ್ ಅದು ನೆನಿಬೇಕು ರಾಗಿ. ಸ್ವಲ್ಪ ನೀರು ಜಾಸ್ತಿ ಇಡಿ ಆಯ್ತಾ ನೆನಿಲಿಕ್ಕೆ. ನಾನಿಲ್ಲಿ ನೆನೆಸಿ ಹಾಕಿದ್ದು ವಿಡಿಯೋವನ್ನ ತಗೊಳ್ಳಿಕ್ಕೆ ಮರ್ತು ಹೋಗಿದೆ. ಸೊ ಇದು ನೆಕ್ಸ್ಟ್ ಡೇ ಈ ತರ ಒಂದು ಕಾಟನ್ ಬಟ್ಟೆ ತಗೊಂಡು ನೆನೆಸಿ ಹಾಕಿದ ರಾಗಿಯನ್ನ ಮತ್ತೆ ಒಮ್ಮೆ ವಾಶ್ ಮಾಡಿ ಈ ತರ ಬಟ್ಟೆಯಲ್ಲಿ ಹಾಕ್ಬೇಕು. ಅಡಿಯಲ್ಲಿ ಒಂದು ಪಾತ್ರೆ ಇಡಿ, ಅಂದ್ರೆ ಈ ನೀರೆಲ್ಲ ಚಂದ ಸೋಸಿ ಹೋಗ್ಬೇಕು. ಅಂದ್ರೆ ನೆನೆದ ರಾಗಿ ಎಲ್ಲ ಚಂದ ನೀರು ಸೋಸಿ ಹೋದ ನಂತರ ಈ ತರ ಬಟ್ಟೆಯಲ್ಲಿ ಪೋಟ್ಲಿ ತರ ಕಟ್ಟಬೇಕು. ಕಟ್ಟಿ ಒಂದ್ ಕಡೆ ಇಡ್ಬೇಕು, ಅಂದ್ರೆ ಅಡಿಯಲ್ಲಿ ನೀರು ಹೀಗೆ ನಿಲ್ಲದಾಗೆ ನೋಡ್ಕೊಳ್ಬೇಕು. ನೆಕ್ಸ್ಟ್ ಡೇ ರಾಗಿ ಚಂದ ಉಂಟಲ್ಲ ಮೊಳಕೆ ಬಂದಿರ್ತದೆ. ಅದನ್ನ ನಾನು ಮತ್ತೊಮ್ಮೆ ವಾಶ್ ಮಾಡ್ತೇನೆ, ಅಂದ್ರೆ ಬಟ್ಟೆಯಲ್ಲಿ ಹೊರಗಡೆ ಇಟ್ಟದಲ್ಲ ಅಂತ ಹೇಳಿ ಹಾಗೆ ವಾಶ್ ಮಾಡಿ ಮತ್ತೊಮ್ಮೆ ನಾನು ಸೋಸ್ಕೊಳ್ತೇನೆ. ಸೋಸಿ ಆದ ನಂತರ ನಮ್ದು ಇನ್ನೂ ಎಂತ ಇರೋದು ಗೊತ್ತುಂಟ ಕೆಲಸ. ನೋಡಿ ಹೇಗೆ ಮೊಳಕೆ ಬಂದಿದೆ. ನಾನು 2 ದಿನ ಹೊರಗಡೆ ಇಟ್ಟಿದ್ದೆ ರಾಗಿಯನ್ನ, ಹೀಗೆ ಮೊಳಕೆ ಬರ್ಲಿಕ್ಕೆ ಚಂದ ಮೊಳಕೆ ಬಂದಿದೆ. ಈ ತರ ಒಂದು ದೊಡ್ಡ ಪಾತ್ರೆಯಲ್ಲಿ ಒಂದು ನಾನು ಸ್ಟೀಲ್ ಪ್ಲೇಟ್ ತಗೊಂಡೆ, ದೊಡ್ಡದು ಪ್ಲೇಟ್ ಇತ್ತು, ಅದನ್ನ ತಗೊಂಡಿದ್ದೇನೆ. ನೀವು ಈ ತರ ಅದರ ಮೇಲೆ ಒಂದು ಬಟ್ಟೆ ಹಾಕಿ ಹೀಗೆ ಒಣಗಿಸ್ಲಿ ಹಾಕಿ, ಬಟ್ಟೆ ದಪ್ಪ ಹಾಕ್ಬೇಡಿ ಅಡಿಗೆ, ಒಣಗ್ಲಿಕ್ಕೆ ಕಷ್ಟ ಆಗ್ತದೆ. ನೀವು ಹಾಗೇನೆ ಸ್ಟೀಲ್ ಪ್ಲೇಟ್ ಮೇಲೇನು ಇಡ್ಬೋದು, ನನ್ಗೆ ತೆಗಿಲಿಕ್ಕೆ ಈಸಿ ಆಗ್ಲಿ ಅಂತ ಹೇಳಿ ನಾನು ಹಾಗೆ ಹಾಕಿದ, ಅಡಿಯಲ್ಲಿ ಅಂಟ್ಕೊಳ್ಳೋದು ಬೇಡ ಅಂತ. ಹೀಗೆ ರಾಗಿಯನ್ನು ಚಂದ ಒಂದು ಪ್ಲೇಟ್ ಅಲ್ಲಿ ಆಗುವಷ್ಟು ಫುಲ್ ಹರಡ್ಕೊಂಡಿದ್ದೇನೆ. ಅಂದ್ರೆ ನಾನು ದೊಡ್ಡದು ಪ್ಲೇಟ್, ನಿಮ್ಗೆ ಬೇರೆ ಏನಾದ್ರೂ ಯೂಸ್ ಮಾಡ್ಬೋದು, ಬಟ್ ನೀವು ಹಾಕುವಾಗ ಮಾತ್ರ ಒಣಗಿಸ್ಲಿಕ್ಕೆ ಬಿಸಿಲೆಲ್ಲ ಇಡ್ಬೇಕು, ಚಂದ ಬಿಸಿಲಿರುವ ಕಡೆ ಇಡ್ಬೇಕು. ನಾನು ಬೆಳಿಗ್ಗೆ ಒಂದು 10 ಗಂಟೆಗೆ ಇಟ್ಟಿದ್ದೆ, ಇಟ್ಟು ನಂತರ ಸಂಜೆ 4 ಗಂಟೆ ತೆಗಿದೆ. ಮತ್ತೆ ಮರುದಿನನೂ ಹಾಗೇನೆ ಇಟ್ಟೆ. ಒಂದ್ 2 ದಿನ ಚಂದ ಬಿಸಿಲು ಬಿತ್ತು, ಅದಕ್ಕೆ ಕ್ರಿಸ್ಪಿ ಆಯ್ತು. ರಾತ್ರಿ ಮಾತ್ರ ಗಾಳಿ ಎಲ್ಲ ತಾಗುದು ಬೇಡ ಅಂತ ಹೇಳಿ ಹೀಗೆ ಕಟ್ಟಿ ಇಟ್ಟಿದ್ದೆ. ನಂತರ ಒಂದು 2 ದಿನ ಚಂದ ಕ್ರಿಸ್ಪಿ ಆದ ನಂತರ ನೋಡಿ ಹೇಗೆ ರಾಗಿ ಆಗಿದೆ ಅಂತ. ಅದನ್ನ ನಾನು ಬಟ್ಟೆಯಿಂದ ಫುಲ್ ರಿಮೂವ್ ಮಾಡಿ ಈ ತರ ಅದೇ ಪಾತ್ರೆಗೆ ತೆಗ್ದಿಟ್ಟಿದ್ದೇನೆ. ಇದನ್ನು ಎಂತ ಗೊತ್ತಾ, ಇನ್ನು ನೆಕ್ಸ್ಟ್ ಇರೋ ಕೆಲಸ ನಮ್ಗೆ, ಇದನ್ನ ಚಂದ ಒಂದು ಫ್ರೈ ಮಾಡ್ಬೇಕು. ಅದಕ್ಕೆ ಒಂದು ಕಬ್ಬಿಣದ ಪಾತ್ರೆ ತಗೊಂಡಿದ್ದೇನೆ. ನಾವು ಮಕ್ಕಳಿದ್ದು food ಮಾಡ್ಲಿಕ್ಕೆ ಇರ್ಬೇಕಾದ್ರೆ ಸಾಧ್ಯವಾದಷ್ಟು ನಾವು ಕಬ್ಬಿಣದ ಪಾತ್ರೆ ಅಥವಾ ಮಣ್ಣಿದ್ದು ಪಾತ್ರೆ ತಗೊಳ್ಳೋದು ತುಂಬಾ ಒಳ್ಳೇದು.
ಇಲ್ಲಾಂದ್ರೆ ನಿಮ್ಗೆ ಬೇರೆ ಪಾತ್ರೆ ತಗೊಳ್ಬೋದು, ಬಟ್ ಸ್ಟೀಲೋ ಕಬ್ಬಿಣನೋ ಅಲ್ಲ ಅಂದ್ರೆ ಮಣ್ಣಿದ್ದೋ ತಗೊಳ್ಳಿ. ನಾನಿವಾಗ ಕಬ್ಬಿಣದ್ದು ಕಡಾಯಿ ಉಂಟು, ಅದ್ರಲ್ಲಿ ಹಾಕಿ ಲೋ ಫ್ಲೇಮ್ ಅಲ್ಲಿ ಹುರ್ಕೊಳ್ಬೇಕು. ಚಂದ ಲೋ ಫ್ಲೇಮ್ ಅಲ್ಲಿ ಹುರ್ಕೊಂಡು ಅದೊಂಥರ ಒಂದು ಫ್ಲೇವರ್ ಬರ್ತದೆ, ನಿಮ್ಗೊಂದು ಚಂದದ ಒಂದು ಸ್ಮೆಲ್ ಬರ್ತದೆ, ಅಲ್ಲಿ ತನಕ ಹುರ್ಕೊಳ್ಬೇಕು. ನನ್ನ ಮಗಳಿಗೆ ಒಂದು 6 ಮಂತ್ ಆಗುವಾಗ ಫುಲ್ ವೆಯ್ಟ್ ಒಮ್ಮೆಲೆ ನಿಂತು ಹೋಯ್ತು, ಗೇನ್ ಆಗುದು. ಅವಾಗ ಇದನ್ನ ಒಮ್ಮೆ ಟ್ರೈ ಮಾಡಿದ ಅವಳಿಗೆ ಅವಾಗ ಅವಾಗ ಹೊಟ್ಟೆಯಲ್ಲಿ ಹೀಗೆ ಉಬ್ಬಿದಾಗೆಲ್ಲ ಆಗ್ತಾ ಇತ್ತು. ಇದನ್ನು ಕೊಟ್ಟ ನಂತರ ಅವಳಿಗೆ ಈ ತರ ಹೊಟ್ಟೆ ಆಗಾಗ ಅಪ್ಸೆಟ್ ಆಗುದು, ಮೋಷನ್ ಹೋಗದೆ ಇರುದು, ಆ ತರ ಎಲ್ಲ ಆಗುದು ತುಂಬಾ ಕಮ್ಮಿ ಆಯ್ತು. ಮತ್ತೆ ಅವಾಗ ನನ್ಗೆ ಆಯ್ತು ಇದರದ್ದೊಂದು ವಿಡಿಯೋ ಮಾಡಿ ಶೇರ್ ಮಾಡುವ ಅಂತ. ಅದಕ್ಕೆ ನಾನು ನೆಕ್ಸ್ಟ್ ಬ್ಯಾಚ್ ಮಾಡುವಾಗ ನಿಮ್ಗೆ ತೋರಿಸುವ ಅಂತ ಹೇಳಿ ಅನ್ಕೊಂಡೆ ನಾನು. ಇವಾಗ ನೋಡಿ ಅದು ಚಂದ ಹುರ್ಕೊಂಡಿದೆ, ಕ್ರಿಸ್ಪಿ ಕ್ರಿಸ್ಪಿ ತರ ಆಗಿದೆ, ನಿಮ್ಗೆ ಕಾಣ್ಬೋದು. ಈ ತರ ಅದು ಸ್ವಲ್ಪ ತಣ್ಣಗೆ ಆಗ್ಲಿಕ್ಕೆ ಬಿಡ್ಬೇಕಾಯ್ತಾ. ತಣ್ಣಗೆ ಆದ ನಂತರ ಈ ತರ ಮಿಕ್ಸಿ ಜಾರಿಗೆ ಹಾಕಿಕೊಂಡು ಚೆನ್ನಾಗಿ ಪೌಡರ್ ಮಾಡ್ಕೊಳ್ಬೇಕು. ನೀವು ಪಲ್ಸ್ ಮೋಡ ಆ ತರ ಏನು ಬೇಡ, ಇದು ಚಂದ ಹುಡಿ ಆಗ್ತದೆ. ಎಣ್ಣೆ ಬಿಡುದು ಆ ತರ ಏನು ಇಲ್ಲ ಇದ್ರಲ್ಲಿ. ಇದು ಚಂದ ಒಂದು ನೈಸ್ ಹುಡಿಯಾಗಿ ಸಿಗ್ತದೆ. ಮತ್ತೆ ನಂದು ಈ ಮಿಕ್ಸಿಯಲ್ಲಿ ಅಷ್ಟು ಚಂದ ಪೌಡರ್ ಆಗಿ ಒಂದೇ ಪೆಟ್ಟಿಗೆ ಆಗುದಿಲ್ಲ. ಅದಕ್ಕೆ ನಾನು ಅದನ್ನ ಒಮ್ಮೆ ಸೋಸ್ಕೊಂಡಾಗ ಅಡಿಯಲ್ಲಿ ಬರ್ತದಲ್ಲ ಹುಡಿ, ಅದನ್ನ ತಗೊಂಡು ಮತ್ತೆ ಒಮ್ಮೆ ನಾನು ಪೌಡರ್ ಮಾಡಿದ್ದು. ಇವಾಗ ನೋಡಿ ನಮ್ದು ಹುಡಿ ಆಯ್ತಲ್ಲ, ಅದ್ ನಂತರ ಈ ತರ ಒಂದು ಸೋಸುದಕ್ಕೆ ಹಾಕಿಕೊಂಡು ಚಂದ ಸೋಸ್ಕೊಳ್ಬೇಕು. ಅಡಿಯಲ್ಲಿ ನಮ್ಗೆ ಎಂತ ಗೊತ್ತಾ, ತಿನ್ನ ಪೌಡರ್ ಸಿಕ್ಕೊಳ್ಬೇಕು. ಅಂದ್ರೆ ನಮ್ದು 6 ತಿಂಗಳು 7 ತಿಂಗಳು ಬೇಬಿಗೆಲ್ಲ ಕೊಡ್ಬೇಕಾದ್ರೆ ಅವರಿಗೆ ಹಲ್ಲು ಬಂದಿರುದಿಲ್ಲಲ್ಲ, ಅವಾಗ ಆತರ ನೈಸ್ ಪೌಡರ್ ಕೊಡ್ಬೇಕು. ನಮ್ದು ಮಕ್ಳು ಒಂಚೂರು 10 ತಿಂಗಳೆಲ್ಲ ಆದ್ರೆ ಸ್ವಲ್ಪ ತರಿ ಇದ್ರೆ ಪರವಾಗಿಲ್ಲ. ನೋಡಿ ನಂದು ಈ ತರ ತರಿ ಬಾಕಿಯಾಗಿದೆ. ಅದನ್ನ ಇನ್ನೊಮ್ಮೆ ನಾನು ಅದನ್ನ ಮಿಕ್ಸಿ ಜಾರಲ್ಲಿ ಹಾಕಿ ಸೋಸ್ಕೊಳ್ತೇನೆ. ಸೋಸ್ಕೊಂಡು ಇವಾಗ ನೋಡಿ ಹಾಗೆಲ್ಲ ಸೋಸ್ಕೊಂಡು ನಂಗೆ ಪೌಡರ್ ಎಲ್ಲ ರೆಡಿ ಆಯ್ತು. ಅದನ್ನ ನೀವು ಯಾವತ್ತು ಗಾಳಿ ಆಡೋದು ಅಂದ್ರೆ ಗಾಳಿ ಎಲ್ಲ ತಾಗದ ಹಾಗೆ ಅದೊಂದು ಡಬ್ಬದಲ್ಲಿ ಚಂದ ಏರ್ ಟೈಟ್ ಡಬ್ಬದಲ್ಲಿ ಸ್ಟೋರ್ ಮಾಡ್ಬೇಕು. ಆದಷ್ಟು ನಮ್ಮ ಮಕ್ಕಳದ್ದು food ಉಂಟಲ್ಲ, ಅದನ್ನ ನಾವು ಏರ್ ಟೈಟ್ ಕಂಟೈನರ್ ಅಲ್ಲಿ ಅಂದ್ರೆ ಗ್ಲಾಸ್ ಅಲ್ಲಿ ಆ ತರದ್ರಲ್ಲಿ ಸ್ಟೋರ್ ಮಾಡಿಡುದು ಒಳ್ಳೇದು. ನೀವು ದೊಡ್ಡ ಬ್ಯಾಚ್ ಮಾಡುದಾದ್ರೆ ಒಂದು ದೊಡ್ಡ ಡಬ್ಬದಲ್ಲಿ ಹಾಕಿಟ್ಟು ಮತ್ತೊಂದು ಚಿಕ್ಕ ಡಬ್ಬವನ್ನ ಮೇಂಟೈನ್ ಮಾಡ್ಬೇಕು. ಅದು ನಿಮ್ಗೆ ಎಷ್ಟು ಬೇಕು ಅಷ್ಟೇ ತಗೊಂಡು ಆ ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಹಾಗೆ ಯೂಸ್ ಮಾಡ್ಬೇಕು. ಆವಾಗ ನಿಮ್ದು food ಎಲ್ಲ ಬೇಗ ಹಾಳಾಗದಾಗೆ ಇರ್ತದೆ. ನೋಡಿ ಈ ತರ ಬೇಬಿದು food ರೆಡಿ ಆಗಿದೆ. ನಿಮ್ಗೆ ತೋರಿಸ್ತೇನೆ ನೀವು ಹೇಗೆ ಮಾಡ್ಬೇಕು ಅಂತ. ಇವಾಗ ನಾನೊಂದು ಅರ್ಧ ಸೇರಷ್ಟು ಮಾತ್ರ ಅಲ್ಲ ತಗೊಂಡಿದ್ದು, ಅದಕ್ಕೆ ಒಂದೇ ಡಬ್ಬ ಮೇಂಟೈನ್ ಮಾಡ್ತೇನೆ ನಾನು. ಒಂದು ಸೇರೆಲ್ಲ ಮಾಡಿದ್ರೆ ಸ್ವಲ್ಪ ದೊಡ್ಡ ಡಬ್ಬ ಹಾಕಿ ಚಿಕ್ಕ ಡಬ್ಬ ಒಂದು ಮೇಂಟೈನ್ ಮಾಡ್ತೇನೆ. ಇವಾಗ ನೋಡಿ ಇದು ನಂದು ಮಗು ಇದು food ಮಾಡೋದಕ್ಕಿಂತಾನೆ ಎತ್ತಿಟ್ಟಿದ್ದು ಪಾತ್ರೆ. ಅದಕ್ಕೆ 2 ಸ್ಪೂನ್ ಅಷ್ಟು ನಾನು ಪೌಡರ್ ಮಾಡಿದ್ದು ಹುಡಿ ತಗೊಂಡು ಒಂದು ಅರ್ಧ ಕಪ್ಪು ಹಾಲು ತಗೊಂಡಿದ್ದೇನೆ. ನಿಮ್ಮ ಮಗು 6 ಮಂತ್ ಎಲ್ಲ ಆಗಿದ್ರೆ ನೀವು ದನದ ಹಾಲು ತಗೊಳ್ಳೋದು ಬೇಡ ಆಯ್ತಾ. ಯಾಕೆಂದ್ರೆ 1 ವರ್ಷದವರೆಗೆ ಆದಷ್ಟು ದನದ ಹಾಲು ಮಕ್ಕಳಿಗೆ ಕೊಡದೇ ಇರುವುದು ತುಂಬಾ ಒಳ್ಳೇದು. ಅವರಿಗೆ ಕಫ ಅದು ಇದು ಎಲ್ಲ ಬರುದಿಲ್ಲ ಕೊಡದೇ ಇದ್ರೆ ನೀವು. ಇವಾಗ ನನ್ನ ಮಗುವಿಗೆ 1 ವರ್ಷ ಆಗಿದೆ, ಅದಕ್ಕೆ ನಾನು ಹಾಲು ತಗೊಂಡಿದ್ದು. ಅದಕ್ಕೆ ನೋಡಿ ಇದು ಒಂದು ಪನಕಲ್ಕಂಡ ಹೇಳ್ತಾರೆ, ಒಂದು ಕಲ್ಲು ಸಕ್ಕರೆ ತರ ಕಪ್ಪು ಕಲರ್ ಇರ್ತದೆ, ಅದು ತುಂಬಾ ಒಳ್ಳೇದಂತೆ ಮಗುವಿಗೆ, ಅದು ಯೂಸ್ ಮಾಡ್ತೇನೆ. ನಿಮ್ಮ ಹತ್ರ ಅದು ಇಲ್ಲ ಅಂದ್ರೆ ಬಿಳಿ ಕಲ್ಲು ಸಕ್ಕರೆ ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ ಬೆಲ್ಲ ಹಾಕ್ಬೋದು. ಬೆಲ್ಲ ಯೂಸ್ ಮಾಡೋದು ತುಂಬಾ ಒಳ್ಳೇದಂತೆ ಮಕ್ಕಳಿಗೆ.
ಈಗ ನೋಡಿ, ಲೋ ಫ್ಲೇಮಲ್ಲಿಟ್ಟು ನಾ ಈ ತರ ಹೀಗೆ ಕೈ ಆಡಿಸ್ತಾ ಇರ್ತೇನೆ ನೋಡಿ. ಈ ತರ ಇದು ಮೆಲ್ಲ ತಿಕ್ಕಾಗ್ತಾ ಬರ್ತದೆ. ನೀವು ಲೈಟ್ ತಿಕ್ಕಾಗ್ತಾ ಬರ್ಬೇಕಾದ್ರೆ ನಿಮ್ಗೆ ನೀರು ಹಾಲು ಹಾಕ್ಬೇಕು ಅಂತ ಇದ್ರೆ ಹಾಕೊಳ್ಬೋದು. ಇವಾಗ ನನ್ಗೆ ಬೇಡ ಅಂತ ಆಗಿದೆ. ಸ್ವಲ್ಪ ಅದರ ಮೇಲೆಗೆ ಇದು ಮನೆಯಲ್ಲೇ ಮಾಡಿದ್ದು ತುಪ್ಪ ಹಾಕೊಳ್ಳಿ. ಬಿಸಿ ಬಿಸಿ ಇರುವಾಗ್ಲೇ ಚಂದ ಕಲಸ್ಕೊಂಡು ನೀವೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ನಿಮ್ಮ ಮಗುವಿಗೆ ಕೊಡಿ. ಸತ್ಯವಾಗ್ಲು ಇದ್ರದ್ದೊಂದು ಟೇಸ್ಟೇ ಬೇರೆ. ನೀವು ಹೀಗೆ ಸಾದಾ raagi ಮಾಡಿ ಕೊಡುದು ಮತ್ತೆ ಉಂಟಲ್ಲ, ಹೀಗೆ ಮೊಳಕೆ ಬರಿಸಿ ಕೊಡುವುದಕ್ಕೂ ತುಂಬಾ ಟೇಸ್ಟಲ್ಲೂ ವ್ಯತ್ಯಾಸ ಇದೆ. ಮತ್ತೆ ನೀವು ಮಮ್ಸಿಗೆಲ್ಲ ಗೊತ್ತಿರ್ಬೋದು, ಮಕ್ಕಳದ್ದು ಹೊಟ್ಟೆ ಅವಾಗ ಅವಾಗ ಹಾಳಾಗ್ತಾ ಇರೋದು ಅಂತ ಒಂದು ವಿಷಯನೇ ಬರುದಿಲ್ಲ. ಮತ್ತೆ ತುಂಬಾ ಪೋಷಕಾಂಶ ಕೂಡ ಇರ್ತದೆ ಇದರಲ್ಲಿ. ಇದು ಈ ತರ ತಿಕ್ಕಿರ್ತದೆ. ನಿಮ್ದು ಚಿಕ್ಕ ಮಕ್ಕಳಿಗೆ ಕೊಡುದಾದ್ರೆ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ ಆಯ್ತಾ. ನನ್ನ ಮಗಳಿಗೆ ಇಷ್ಟು ತಿಕ್ಕಲ್ಲಿ ಕೊಡ್ತೇನೆ ನೋಡಿ. ನಿಮ್ಮ ಮನೆಯಲ್ಲೂ ಇದೊಮ್ಮೆ ಟ್ರೈ ಮಾಡಿ ನೋಡಿ, ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನಿಮ್ಗೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಮತ್ತೆ ಈ ಚಾನೆಲ್ ಅನ್ನ ಒಂದು ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗುವ. ಅಲ್ಲಿವರೆಗೆ ಧನ್ಯವಾದಗಳು.